ಸರಣಿ ಒಂದು ವಿಮರ್ಶೆ, ಒಂದು ಸಾಂಸ್ಕೃತಿಕ ಚಿಂತನೆಗಳು ಮತ್ತು ಒಂದು ವ್ಯಕ್ತಿ ಚಿಂತನೆಗಳು, ಈ ಮೂರು ಕೂಡಿ ಒಂದು ಪುಸ್ತಕವನ್ನ ಮೈಸೂರಿನ ಜ್ಯೋತಿ ಪ್ರಕಾಶನವರು ಕೇಳಿದ ತಕ್ಷಣ ಅವರಿಗೆ ಈ ಒಂದು ಪುಸ್ತಕವನ್ನು ಅನುವು ಮಾಡಿಕೊಟ್ಟಿದ್ದೇನೆ. ಹಾಗಾಗಿ ಈಗ ಅವರು ಜ್ಯೋತಿ ಪ್ರಕಾಶನದವರು ಈ ಪುಸ್ತಕವನ್ನು ಹೊರತಂದಿದ್ದಾರೆ. ಹಾಗಾಗಿ ಇದು ಮೊದಲಿಗೆ ನಾನು ಅವರಿಗೆ ಆಭಾರಿಯಾಗ್ತೇನೆ. ಈ ಕಾರ್ಯಕ್ರಮಕ್ಕೆ ನಾನು ಬರಗೂರು ರಾಮಚಂದ್ರಪ್ಪ ಅವರನ್ನ ಕೇಳಿಕೊಂಡಾಗ ಅವರು ಸಂತೋಷದಿಂದ ಒಪ್ಪಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಜಿ ಎನ್ ಶಿವಮೂರ್ತಿ ಅವರು ಕೂಡ ನನಗೆ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಬೇಕಂದಾಗ ಸಹಜವಾಗಿ ಒಪ್ಪಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಶ್ರೀನಿವಾಸ್ ಈ ಪತ್ರಿಕೋದ್ಯಮದಲ್ಲಿ ಅತ್ಯಂತ ಕ್ರಿಯಾಶೀಲವಾದಂತಹ ವ್ಯಕ್ತಿತ್ವ ಅಂತಂದ್ರೆ ಅವರು ಅನಂತ್ ಚಿನಿವಾರ್ ಅವರು. ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ. ನನ್ನ ಮತ್ತೊಂದು ಪತ್ರಿಕೋದ್ಯಮದ ನನ್ನ ಮೊದಲ ಗುರುಗಳು ಅಂತೆಲ್ಲ ಹೇಳ್ಬೋದು, ಹುಣಸವಾಡಿ ರಾಜನ್ ಸರ್ ಅವರು. ಸಂಯುಕ್ತ ಕರ್ನಾಟಕಕ್ಕೆ ಬಂದಾಗ ನನ್ನ ಅರಿವನ್ನು ಮೂಡಿಸಿದಂಥವರು. ಅವರಿಗೆ ಅವರು ಆಕ್ಚುಲಿ ಅವರು ನನ್ನ ಕರೆದಿರಲಿಲ್ಲ, ಆದರೂ ಕೂಡ ಅವರು ನನ್ನ ಅಭಿಮಾನಕ್ಕೆ ಬಂದಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ.
ಹೇಗೆ, ಯಾವಾಗ, ಯಾವ ಅವತಾರದಲ್ಲಿ ಬರುತ್ತೆ ಅನ್ನೋದು ಯಾರೂ ಅಂದಾಜು ಮಾಡಿ ಹೇಳಲಿಕ್ಕಾಗಲ್ಲ. ಅಂತಹ ಒಂದು ಬೆಳವಣಿಗೆಗಳ ನಡುವೆ ಈ ಹೊಸ ಅವತಾರದಲ್ಲಿ ನಾನು ಇಲ್ಲಿ ಮಾತಾಡೋದಕ್ಕೆ ಬಂದಿದ್ದೇನೆ. ಒಳ್ಳೆಯ ವಾಗ್ಮಿಗಳಿಗೆ ಸಾಮಾನ್ಯವಾಗಿ ಏನು ಭಾರತೀಯರು ಅಂತ ಏನಿಲ್ಲ, ಎಲ್ಲರ ಸ್ವಭಾವ ಕೂಡ ಅವರ ಎಸೆನ್ಷಿಯಲಿ ಮಾತಿನ ಮಾಧ್ಯಮದ ಸರ್ದಾರರಾಗಿರೋದ್ರಿಂದ ಸ್ವಲ್ಪ ಧಾರಾಳಿಯಾಗಿ ನನ್ನ ಬಗ್ಗೆ ಕೆಲವು ಇದನ್ನು ಶಬ್ದಗಳನ್ನು ಬಳಸಿದ್ದಾರೆ. ಅದರಲ್ಲಿ ವಾಸ್ತವ ಏನಂದರೆ, ವಯಸ್ಸಿನ ದೃಷ್ಟಿಯಿಂದ ನಾನು ಹಿರಿಯ. ಸಂಯುಕ್ತ ಕರ್ನಾಟಕ ಪತ್ರಿಕೆಯಲ್ಲೇ ನಾನು ಕೆಲಸ ಮಾಡಿದ್ದು. ಎರಡನೇ ಮೂರನೇ ಪಾಯಿಂಟ್ ಅಂದರೆ, ಪುಸ್ತಕಡೆ ಪುಸ್ತಕ ಹೊರಗಡೆ ತಂದಿದ್ದು ನಿಜಕ್ಕೂ ಒಂದು ಸಂತೋಷ. ನನ್ನ ಮೌಲಿಕ ಸಹೋದ್ಯೋಗಿಯಾಗಿ ಜೊತೆಯಲ್ಲಿ ಕೆಲಸ ಮಾಡ್ತಾ ಈಗ ಈ ಹಂತದಲ್ಲಿ ತನ್ನದೇ ಆದ ಒಂದು ಮಾಧ್ಯಮವನ್ನು ಹೊರಗಡೆ ತರ್ತಿರುವಂಥ ಒಂದು ಧೈರ್ಯ ಮಾಡ್ತಿರುವಂಥ ಒಂದು ಆತ್ಮವಿಶ್ವಾಸ ಪ್ರದರ್ಶನ ಮಾಡ್ತಿರುವಂಥ ಮಂಜುನಾಥ್, ಆತನಿಗೆ ಒಳ್ಳೆಯದಾಗಲಿ, ಒಳ್ಳೆಯದಾಗತ್ತೆ ಅನ್ನೋ ಒಂದು ವಿಶ್ವಾಸದೊಂದಿಗೆ ಗರ್ವ, ಅಭಿಮಾನ, ಆತ್ಮಸ್ಥೈರ್ಯದ ಇನ್ನೊಂದು ಮುಖವಾಗಿ ಸದಾಕಾಲ ನಾನು ಹೆಚ್ಚು ಸಂಪರ್ಕದಲ್ಲಿ ಇಲ್ಲದೆ ಹೋದ್ರೂ ನಾನು ಏನು ಈ ಶಬ್ದಗಳನ್ನು ಬಳಸಿದೆ, I mean what I say, ಅದರ ಪ್ರತಿ ಬರಗೂರು ರಾಮಚಂದ್ರಪ್ಪನವರ ಜೊತೆಯಲ್ಲಿ ನಾನು ಕೂತು ಈ ಎರಡು ಶಬ್ದಗಳನ್ನು, ಎರಡು ಮಾತುಗಳನ್ನು ಹೇಳ್ಕೋತಾನೆ. ಅದರ ಜೊತೆಯಲ್ಲಿ ಸರಿಕರಾದ ಅನಂತ ಚಿನಿವಾರ, ತಗಡೂರು ಶಿವಾನಂದ ಇವರೆಲ್ಲ ಇದ್ದಾರೆ. ಮಾಧ್ಯಮದಲ್ಲಿ ನಾನು ಮೊದಲೇ ಹೇಳಿದಾಗೆ ಸತ್ಯಗಳನ್ನು ಅಲ್ಲಿ ಸೇರಿಸಿ ಸುಳ್ಳುಗಳ ಸರಮಾಲೆಯನ್ನೇ ತೇಲ್ಬಿಡೋದು ಒಂದು ರೀತಿಯಲ್ಲಿ ಕಾರ್ಯತಂತ್ರ. ಅದನ್ನು ಕೌಶಲ್ಯ ಅಂತ ಇತ್ತೀಚೆಗೆ ಬಳಸ್ತಾ ಇದ್ದಾರೆ. ಅದು ನಿಮಗೆ ಬಿಟ್ಟಿದ್ದು, ಒಪ್ಕೊಳ್ಳೋದು ಒಪ್ಕೊಳ್ಳೋದೇ ಇರೋದು. ಸುಳ್ಳು ಮತ್ತು ಸತ್ಯವನ್ನ ಸತ್ಯದ ಮೂಲಕ ಸುಳ್ಳಿನ ಪರೆಗಳನ್ನು ಹೊರಗಡೆ ಹಾಕುವಂಥ ಸಾಮರ್ಥ್ಯವನ್ನ ತಮ್ಮ ಹಲವಾರು ಹಿನ್ನೆಲೆಗಳು, ಎಸೆನ್ಷಿಯಲಿ ಅವರೊಬ್ಬ ರಂಗಭೂಮಿಯ ಕಾರ್ಯಕರ್ತರು, ಬರಹಗಾರರು, ಮಾತಿನ ಪತ್ರಿಕೋದ್ಯಮವನ್ನು ಅದನ್ನು ನಿಜವಾದ ಅರ್ಥದಲ್ಲಿ ವಿದ್ಯಾರ್ಥಿಯಾಗಿ ಕಲಿತವರು. ನಮ್ಮ ಅನಂತ ಚಿನಿವಾರವರು ಯಾವುದೇ ಒಂದು ಕಾರ್ಯಕ್ರಮವನ್ನು ರೂಪಿಸಿದರೆ ದಯವಿಟ್ಟು ನಂಬಿ, ಅದು ವಾಸ್ತವದ ನೆಲೆಯಲ್ಲಿ ಇರುತ್ತೆ. ಮಾತಿನ ಪತ್ರಿಕೋದ್ಯಮ ಕೂಡ ಹೀಗಿರಬಹುದಾ ಅನ್ನೋ ಒಂದು ಹಲವಾರು ಪ್ರಶ್ನೆಗಳನ್ನು ನಮಗೆ ಹುಟ್ಟಿ ಹಾಕುವಂಥ ಒಂದು ಸಾಧ್ಯತೆಗಳನ್ನು ಇಂಥವರು ಕನ್ನಡ ಮಾಧ್ಯಮದ ಕಣ್ಮಣಿಗಳಾಗಬೇಕು ಅಂತ ನನ್ನ ನಿರೀಕ್ಷೆ. ಆದರೆ ನೀವೇ ಯಾಕೋ ಮನಸ್ಸು ಮಾಡ್ತಿಲ್ಲ, ನೋಡಿ ಮನಸ್ಸು ಮಾಡಿ. ಸೊ ಇದಿಷ್ಟು ನನ್ನ ಮೂಲಕ ಮುಖ್ಯವಾಗಿ ಈ ಪುಸ್ತಕದ ಬಿಡುಗಡೆಯ ಅನಿರೀಕ್ಷಿತವಾಗಿ ಒದಗಿರುವ.
ಮೂರು ಜನ ಪತ್ರಕರ್ತರಿದ್ದಾರೆ ಅವರ ಜೊತೆಗೆ. ಆ ಮೂರು ಜನ ನನ್ನ ಸ್ನೇಹಿತರೇನೆ. ಮೂರು ಜನ ತಮ್ಮ ಕೆಲಸಗಳನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಬಂದಂಥವ್ರು. ಅದಕ್ಕಾಗಿಯೇ ಅನಂತ್ ಚಿನಿವಾರ್ ಅವರು ಹಿನ್ನೆಲೆಗೆ ಸರಿದು ಬಿಟ್ಟಿದ್ದಾರೆ. ಹುಣಸವಾಡಿ ರಾಜಣ್ಣವರು ಮುಂದಕ್ಕೆ ಬನ್ನಿ ಅಂತ ಹೇಳ್ತಿದ್ದಾರೆ. ಸೊ ಹುಣಸವಾಡಿ ರಾಜಣ್ಣ ಅವ್ರಿಗೂ ನನಗೂ ವಿಶೇಷವಾದ ಸಂಬಂಧ ಇದೆ. ಸಂಪರ್ಕ ಕಡಿಮೆ ಇದ್ರೂ ಅವರು ನನ್ನ ಜಿಲ್ಲೆಗೆ ಸೇರಿದವರು, ನನ್ನ ಪತ್ನಿಯ ತಾಲೂಕಿಗೆ ಸೇರಿದವರು, ಅವರ ಪತ್ನಿ ನನ್ನ ವಿದ್ಯಾರ್ಥಿನಿ. ಜೊತೆಗೆ ಹೌದು, ಅವರು ನಮ್ಮ ಸಂಪರ್ಕ ಕಡಿಮೆ ಇದ್ರೂ ಅವರು ದೂರದರ್ಶನಕ್ಕೆ ಚಂದನಾಗೆ ನಂದೊಂದು ಸಂದರ್ಶನವನ್ನು ನಡೆಸಿಕೊಟ್ಟಿದ್ರು ಅವರು. ಇವತ್ತೂ ಅನೇಕರು ಆ ಸಂದರ್ಶನವನ್ನ ಜ್ಞಾಪಿಸ್ಕೊಳ್ತಾರೆ. ಸಂದರ್ಶನ ಅಂದ್ರೆ ಅನೇಕರು ಕಾಲೆಳೆಯೋದು ಅಂತ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದಾರೆ. ಏಕೆಂದ್ರೆ ಕಾಲೆಳಿತಿರಬೇಕು, ಏನಾದ್ರೂ ಚುಚ್ಚಬೇಕು ಇವನ್ನ ಅಂತ. ಅದರ ಬದಲು ನನ್ನ ಒಳಗಡೆಯಿಂದ ಏನೇನಿದೆ ಅದನ್ನ ಅನಾವರಣಗೊಳಿಸುವ ಕೆಲಸವನ್ನ ಅವರು ಅವತ್ತು ಮಾಡಿದ್ರು. ಶಿವಾನಂದ್ ತಗಡೂರವರು ಕಾರ್ಯನಿರತ ಪತ್ರಕರ್ತರ ಸಂಘದ ನೇತೃತ್ವ ವಹಿಸಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅನಂತ್ ಚಿನ್ವಾರ್ ಅವರು ಸುದ್ದಿವಾಹಿನಿಯಲ್ಲಿ ಇದ್ದು ಅದರಿಂದ ಹಿಂದೆ ಸರಿದು ತಮ್ಮದೇ ಆದಂಥ ಬೇರೆ ಸಂಸ್ಥೆ ಇದ್ದ ಸಂದರ್ಭದಲ್ಲಿ ನಾನು ಪ್ರಾಧಿಕಾರದ ಅಧ್ಯಕ್ಷ ಆಗಿದ್ದೆ, ಅಲ್ಲಿಂದ ಪರಿಚಯ. ಇನ್ನು ಯಾವಾಗಲ್ಲ ಅವರು ಅಂದ್ರೆ ಇಲ್ಲಿರೋರೆಲ್ಲ ಶಿವಮೂರ್ತಿಯವ್ರನ್ನ ನನ್ನನ್ನು ಬಿಟ್ಟರೆ ಉಳಿದವರೆಲ್ಲ ಪತ್ರಕರ್ತರೇ ಇದ್ದಾರೆ. ಆಗ ನೋಡಿ, ಮುಂದ್ಗಡೆನೂ ಅನೇಕ ಪತ್ರಕರ್ತರು ಕೂತ್ಕೊಂಡಿದ್ದಾರೆ. ನಿಮ್ಮ ನಡುವೆ ಈ ತುರುವ ಮಂಜುನಾಥ್ ಅವರು ಕೆಂದೂಳಿ ಪತ್ರಿಕೆಯ ಪ್ರಧಾನ ಸಂಪಾದಕರಾಗಿದ್ದಾರೆ ಮತ್ತು ಅದನ್ನು ನಾನು ನನಗೆ ಕಳಿಸ್ಕೊಡ್ತಾರೆ ಬೇರೆ, ನಾನು ಓದ್ತಿದ್ದೇನೆ ಮತ್ತು ಸಮಚಿತ್ತದಿಂದ ವಿಶ್ಲೇಷಣೆಯನ್ನ ಮಾಡ್ತಾ ವಿಮರ್ಶೆಯನ್ನ ಮಾಡ್ತಾ ಓದುಗರಲ್ಲಿ ಒಂದು ಎಚ್ಚರವನ್ನ ವಿವೇಕವನ್ನ ಮೂಡಿಸುವಂತ ಕೆಲಸವನ್ನ ಆ ಪತ್ರಿಕೆ ಮಾಡ್ತಾ ಇದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ ಮತ್ತು ಅದಕ್ಕಾಗಿ ಅವರನ್ನು ಅಭಿನಂದಿಸೋದಕ್ಕೆ ಇಷ್ಟಪಡ್ತೇನೆ. ಏಕೆಂದರೆ ಪತ್ರಿಕೋದ್ಯಮ ಮತ್ತು ಮಾತಿನ ಮಾಧ್ಯಮಗಳು ಏನಾಗಿವೆ ಅನ್ನೋದನ್ನ ಗೆಳೆಯ ಹುಣಸವಾಡಿ ರಾಜನ್ ಅವರಿಗಾಗಲೇ ಹೇಳಿದ್ದಾರೆ. ಪ್ರಾಮಾಣಿಕತೆ ಅಂದರೆ ಏನು? ಪ್ರಾಮಾಣಿಕತೆ ಅನ್ನುವಂಥ ಪದವನ್ನು ನಿಘಂಟಿನಿಂದಲೇ ತೆಗಿಬೇಕಾಗಿರುವಂಥ ಸಂದರ್ಭದಲ್ಲಿ ನಾವಿರೋದ್ರಿಂದ ಯಾರಾದರೂ ಅಲ್ಪ ಸ್ವಲ್ಪ ಸತ್ಯವನ್ನು ಹೇಳ್ತಿದ್ರು ಅದೇ ಬಹಳ ದೊಡ್ಡದು ಅನ್ನುವಂಥ ಸನ್ನಿವೇಶ ನಮ್ಮಲ್ಲಿದೆ. ಆದರೆ ಕೆಂದೂಳಿ ಪತ್ರಿಕೆ ನಿಜವಾದ ಅರ್ಥದಲ್ಲಿ ಒಂದು ವಿಮರ್ಶೆ, ವಿಶ್ಲೇಷಣೆ ಮತ್ತು ವಿವೇಕವನ್ನು ವಿಸ್ತರಿಸ್ತಿರೋ ಕಾರಣಕ್ಕಾಗಿ ಅದರ ಪ್ರಧಾನ ಸಂಪಾದಕರಾದಂಥ ತುರುವನಾಥ್ ಮಂಜುನಾಥ್ ಅವರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಸೊ ಈ ಮಂಜುನಾಥ್ ಅವರ ಮೊಳಕೆ ಪುಸ್ತಕ ಇದೆಯಲ್ಲ, ಈಗಾಗಲೇ ಅವರು ಹೇಳಿದರು, ಮೂರು ವಿಭಾಗಗಳಲ್ಲಿರುವಂಥ ಪುಸ್ತಕ. ಇದರ ಸ್ವರೂಪವನ್ನು ಕುರಿತಂತೆ ಬಹುಶಃ ಮಂಜುನಾಥ್ ಅವರ ಮಾತುಗಳ ಮುಖಾಂತರವಾಗಿಯೇ ನಾನು ನನ್ನ ಮಾತುಗಳನ್ನು ಪ್ರಾರಂಭ ಮಾಡ್ಬೋದು ಅಂದ್ಕೊಂಡಿದ್ದೇನೆ. ಅವರು ಲೇಖಕರಾಗಿ ಇದರಲ್ಲಿ ಬರೀತಾ ಕೆಲವು ಮಾತುಗಳನ್ನು ಹೇಳ್ತಾರೆ. ಇಲ್ಲಿರುವ ಚಿಂತನೆ ಎಂತವು ಅಂದ್ರೆ ಮನಸ್ಸಿನಲ್ಲಿ ಟಿಸಿಲೊಡೆದ ಚಿಂತನೆಗಳು ಅನ್ನೋ ಪದವನ್ನು ಬಳಸ್ತಾರೆ ಅವರು. ಅಂತಃಕರಣದ ಬಾ ಭಾವಗಳು ಅನ್ನುವಂಥ ಪದ ಬರುತ್ತೆ. ಅಂದ್ರೆ ಮಂಜುನಾಥ್ ಅವರು ಇಲ್ಲಿರುವ ಚಿಂತನೆಗಳು ಮನಸ್ಸಿನಲ್ಲಿ ಟಿಸಿಲೊಡೆದವು, ಮೆದುಳಿನಿಂದ ಅಲ್ಲ. ಹಾಗೇನೇ ಅಂತಃಕರಣದ ಭಾವಗಳು ಇದರಲ್ಲಿವೆ ಅನ್ನೋ ಮಾತನ್ನು ಹೇಳ್ತಾ ಹೋಗ್ತಾರೆ. ಎದೆಯಿಂದ ಬಂದ ಆ ತಕ್ಷಣದ ಅಕ್ಷರದ ಬೀಜವನ್ನ ಬಿತ್ತಿ ಮೊಳಕೆ ಹೊಡಿತಾ ಇವೆ ಅಂತಾರೆ. ಆ ತಕ್ಷಣದ ಅಂದ್ರೆ ಸಾಂದರ್ಭಿಕವಾಗಿರ್ತಕ್ಕಂಥ ಅನೇಕ ಬರಹಗಳು ಈ ಪತ್ರಿಕೆಗಾಗಿ ಬರೆದಂಥವು ಇವು. ಹಾಗಾಗಿ ಇವು ಎದೆಯಿಂದ ಬಂದಂಥವು. ಅಂದ್ರೆ ಎದೆಯಿಂದ ಬಂದದ್ದು, ಅಂತಃಕರಣ ಮೂಲವಾದದ್ದು, ಮನಸ್ಸು ಮೂಲವಾದದ್ದು, ಇವೆಲ್ಲ ಏನ್ ತೋರಿಸುತ್ತವೆ ಅಂತಂದ್ರೆ ತುರುವನ ತುರುವನೂರು ಮಂಜುನಾಥ್ ಅವರ ಈ ಒಟ್ಟು ಬರಹಗಳೇನಿವೆ, ಮೂವತ್ತೊಂದು ಬರಹಗಳಿವೆ ಇದೆ ಅಥವಾ ಮೂವತ್ತೊಂದು ಲೇಖನಗಳಿವೆ ಇಲ್ಲಿ. ಅದರಲ್ಲಿ ಪ್ರಧಾನವಾಗಿ ಕೆಲಸ ಮಾಡ್ತಾ ಇರೋದು ಭಾವಕೋಶ, ಭಾವಕೇಂದ್ರಿತವಾಗಿರ್ತಕ್ಕಂತಹ ಬರಹಗಳನ್ನು ಈ ಕೃತಿಯ ಮುಖಾಂತರವಾಗಿ ಅವರು ಕೊಟ್ಟಿದ್ದಾರೆ. ನನಗೆ ಇಷ್ಟವಾದಂಥ ಇನ್ನೊಂದು ಮಾತಿದೆ, ಅವರು ಬರೆದಿದ್ದೆಲ್ಲವೂ ಉತ್ತಮ ಅತ್ಯುತ್ತಮ ಎಂದುಕೊಳ್ಳುವ ಉದ್ಧಟತನ ನನಗಿಲ್ಲ ಅಂತ ಹೇಳ್ತಾರೆ. ಈ ಮಾತು ಬಹಳ ಮುಖ್ಯ. ಯಾಕೆ ಅಂತಂದ್ರೆ ಯಾವುದೇ ಬರಹಗಾರನಿಗೆ, ಬರಹಗಾರ ಅಷ್ಟೇ ಅಲ್ಲ, ಯಾವುದೇ ಕ್ಷೇತ್ರದ ಯಾವುದೇ ವ್ಯಕ್ತಿಗೆ, ಅವನು ರಾಜಕಾರಣಿಯಾಗಿರ್ಬೋದು, ಮಾಧ್ಯಮದವರಾಗಿರ್ಬೋದು, ಸಾಂಸ್ಕೃತಿಕ ಕ್ಷೇತ್ರದ ವಿವಿಧ ಪ್ರಕಾರಗಳಿಗೆ ಸೇರಿದಂಥವರಾಗಿರ್ಬೋದು, ಉದ್ಧಟತನ ಇದೆಯಲ್ಲ, ಆ ಉದ್ಧಟತನ ಸೃಜನಶೀಲ ಮನಸ್ಸಿಗೆ ವಿರುದ್ಧವಾದದ್ದು. ಅದು ಅವರು ಸೃಜನಶೀಲ ಅಂತ ಅಂದ್ಕೊಂಡಿರ್ತಾರೆ. ಹಾಗಾಗಿ ಉದ್ಧಟತನ ಸಿನಿಕತನಕ್ಕೆ ರೂಪಾಂತರಗೊಳ್ಳುವ ಅಪಾಯವೂ ಇದ್ದೇ ಇರುತ್ತೆ. ಅಥವಾ ಕವಿನೇ ಅಲ್ಲ ಅಂತ ಕರೆದವರು, ಅಂಥವರ ಹೆಸರುಗಳು ಇದರಲ್ಲಿವೆ. ಅವರು ಅದನ್ನು ಉಲ್ಲೇಖ ಮಾಡಿಲ್ಲ ಮಂಜುನಾಥ್ ಅವರು. ಅಂದ್ರೆ ಸಿನಿ ಅಂತದೊಂದು ದೊಡ್ಡ ಪರಂಪರೆ ಇದೆ. ವ್ಯಾಸ ಭಾರತವನ್ನ ಆಧರಿಸಿ ಪಂಪ ವಿಕ್ರಮಾರ್ಜುನ ವಿಜಯವನ್ನ ಬರೆದಾಗ ಕವಿ ವ್ಯಾಸ ಅನ್ನುವಂಥ ಗರ್ವ ನನಗಿಲ್ಲ ಅಂತ ಹೇಳ್ದ. ಯಾಕೆಂತಂದ್ರೆ ಮೂಲ ಯಾವುದು ಮಹಾಭಾರತವನ್ನ ಸೃಷ್ಟಿ ಮಾಡದ ವ್ಯಾಸ ಅವರ ವಸ್ತುವನ್ನು ಆಧರಿಸಿ ನಾನು ಬರೀತಿದ್ದೇನೆ, ಆದ್ರೆ ಕವಿ ವ್ಯಾಸ ಅನ್ನುವಂಥ ಗೌರ್ ಗರ್ವ ನನಗಿಲ್ಲ ಅಂತ. ಬಸವಣ್ಣನವರ ಪ್ರಸಿದ್ಧವಾದಂಥ ಸಾಲೆ ಇದೆ ನಮ್ಮಲ್ಲಿ, ಸಾರ್ವಕಾಲಿಕವಾದಂಥ ಸಾಲು, ಎನಗಿಂತ ಕಿರಿಯರಿಲ್ಲ ಅಂತ ಕರೆದು ಬಸವಣ್ಣವರು ನನಗಿಂತ ಕಿರಿಯರಿಲ್ಲ ಅಂತ ಹೇಳ್ಕೊಂಡ್ರು. ಯಾರು ಎನಗಿಂತ ಕಿರಿಯರಿಲ್ಲ ಅಂತ ಬದುಕ್ತಾರೋ ಅವರು ದೊಡ್ಡವರಾಗ್ತಾರೆ. ಅದಕ್ಕೆ ಬಸವಣ್ಣವರೇ ಸಾಕ್ಷಿಯಾಗಿದ್ದರು. ಹಾಗೆ ತಗೊಳ್ಳಿ, ಒಂದು ಜಿ ಎಚ್ ನಾಯಕರು ವಿಮರ್ಶೆಯ ವಿನಯ ಅನ್ನುವಂಥ ಒಂದು ಪುಸ್ತಕವನ್ನೇ ಬರೆದಿರೋದನ್ನು ನಾವು ನೋಡ್ತೇವೆ. ಕುವೆಂಪು ಅವರು ಹೇಳ್ತಾರೆ, ಸಾಹಿತ್ಯವನ್ನ ನೀನು ಆಸ್ವಾದನೆ ಮಾಡಕ್ ಬರ್ತಕ್ಕಂಥವನು ನೀನು ಬೇಟೆಗಾರನ್ ತರ ಬರಬಾರದು. ಇಲ್ಲಿ ಹುಗಲಿಲ್ಲ ನಿನಗೆ ಓ ಬಿಯದ, ಇದು ಪಕ್ಷಿ ಕಾಶಿ ಅಂತ ಕರೆದ್ರು. ಸಾಹಿತ್ಯವನ್ನ ಪಕ್ಷಿ ಕಾಶಿ ಅಂತ ಕರೆದ್ರು. ಇಲ್ಲಿಗೆ ಬರ್ಬೇಕಾದ್ರೆ ನೀನು ಕೊಲ್ಲುವ ಬತ್ತಳಿಕೆ ಬಿಲ್ಲು ಬಾಣವನ್ನು ಎಲ್ಲ ಬಿಟ್ಟು ಬಾ, ಕೊಲ್ಲುವ ಬತ್ತಳಿಕೆ ಬಿಲ್ಲು ಬಾಣ ಎಲ್ಲ ಬಿಟ್ಟು ಬರ್ಬೇಕು. ಇಲ್ಲಿ ಬರ್ಬೇಕಾದ್ರೆ ನೀನು ಶುದ್ಧವಾಗಿ ಬರಬೇಕು, ಪೂರ್ವಗ್ರಹವಿಲ್ಲದ ಮನಸ್ಥಿತಿಯಿಂದ ಬರಬೇಕು ಅಂದ್ರು. ಇವೆಲ್ಲ ಏನ್ ತೋರಿಸುತ್ತವೆ ಅಂದ್ರೆ ಸಿನಿಕವಲ್ಲದ ಮನಸ್ಥಿತಿಯಿಂದ ಮಾತ್ರವೇ ಬರೋಕ್ ಸಾಧ್ಯ. ಸಿನಿಕ್ತನ ಇರೋರು ಆಗ್ಲೇ ನಾನು ಹೇಳ್ದಾಗೆ ಒಳಗಡೆ ಅಗೋಚರವಾದ್ದು ಒಂಥರ ಹತಾಶೆ ಇರುತ್ತೆ ಅವರಿಗೆ, ತಾವೇನೋ ಸಾಧಿಸ್ಲಿಲ್ಲ, ಏನೂ ಆಗ್ತಿಲ್ಲ ಅಂತ ಭಾವಿಸ್ಬಿಡ್ತಾರೆ. ನಾನು ಏನೂ ಆಗ್ತಿಲ್ಲ ಅಂತ ಯಾವತ್ತೂ ತಿಳ್ಕೊಂಡನೇ ಅಲ್ಲ, ಏನಾದರೂ ಆದೇ ಆಗತ್ತೆ ಅನ್ನುವ ಆಶಾಭಾವನೆ ಇರೋದ್ರಿಂದಲೇ ನಾವೆಲ್ಲರೂ ಇನ್ನೂ ಬದುಕಿದ್ದೇವೆ ಅಂತ ಅಂದ್ಕೊಂಡಿದ್ದೇನೆ. ಆಮೇಲೆ ಅವರೇನೂ ಮಾಡಿಲ್ಲ, ಇವರೇನೂ ಮಾಡಿಲ್ಲ, ಎಲ್ಲರೂ ಎಲ್ಲವನ್ನೂ ಮಾಡೋಕ್ಕಾಗೋದಿಲ್ಲ. ಆದ್ದರಿಂದ ಇನ್ನೊಬ್ಬರ ಪ್ರತಿಭೆಯನ್ನ ಗುರುತಿಸುವ ಮತ್ತು ಸಮಾಜದಲ್ಲಿರ್ತಕ್ಕಂತಹ ಚಲನಶೀಲತೆಯನ್ನು ಗೌರವಿಸ್ತಕ್ಕಂಥವರು ಯಾವತ್ತೂ ಸಿನಿಕರಾಗೋದಿಲ್ಲ.
ಸಾಮಾನ್ಯವಾಗಿ ಸಾಹಿತ್ಯ ಕಾರ್ಯಕ್ರಮಗಳು, ಪುಸ್ತಕ ಬಿಡುಗಡೆಗಳಲ್ಲಿ ಕಾಣಿಸ್ಕೊಳ್ಳೋದೇ ಇಲ್ಲ. ತುಂಬ ಆಪ್ತ ವಲಯದ ಗೆಳೆಯರ ಪ್ರೀತಿಗೆ ಕಟ್ಟು ಬಿದ್ದು ಎಲ್ಲೋ ಅವಾಗೊಂದು ಸಲ ಈಗೊಂದು ಸಲ ಹೋಗ್ತೇನೆ, ಬಿಟ್ಟರೆ ಸಾಮಾನ್ಯ ಹೋಗೋದಿಲ್ಲ. ಹಾಗೆ ಪ್ರೀತಿಗೆ ಕಟ್ಟು ಬಿದ್ದು ನಾನಷ್ಟೇ ಅಲ್ಲ, ನೀವು ಮಂಜುನಾಥ್ ಅವರ ಮೇಲಿನ ಪ್ರೀತಿಗೆ ಕಟ್ಟು ಬಿದ್ದು ಬಂದಿದ್ದೀರಿ. ಇದು ಅಂದರೆ ಅಲರ್ಜಿ ಅಂತಲ್ಲ ನನಗೆ, ಬಟ್ ಸಂವಾದ ಸಂಸ್ಕೃತಿ ಬಗ್ಗೆ ರಾಜಣ್ಣವ್ರು ಹೇಳ್ತಾ ಇದ್ರು. ನಾನು ಮಾತಾಡಬಾರ್ದು ಅಂತ ಬಂದವನು ಕೂಡ ಮಾತಾಡೋದಕ್ಕೆ ಪ್ರೇರಣೆ ಕೊಟ್ಟಿದ್ದು ಬರ್ಗೂರವರು ಮತ್ತು ರಾಜಣ್ಣವರು ಹೇಳಿದ ಒಂದೆರಡು ಮಾತುಗಳು. ಒಂದು ಸಂವಾದ ಸಂಸ್ಕೃತಿ, ಇನ್ನೊಂದು ಬರ್ಗೂರವರು ಹೇಳಿದ ಬರ ಬರಹಗಾರನಿಗೆ ಇರಬಹುದಾದ ಅಹಂಕಾರ, ಸಾಂಸ್ಕೃತಿಕ ವಲಯದಲ್ಲಿ ಬೆಳೆಯಬಹುದಾದ ಮೂಡಬಹುದಾದ ಸಿನಿಕತನ ಮತ್ತು ಒಳ್ಳೆಯದನ್ನಷ್ಟೇ ನೋಡುವ ಕೆಲಸ. ಮಂಜುನಾಥ್ ಅವರ ಬಗ್ಗೆ ಮಾತಾಡ್ತಾ ಅವರು ಹೇಳಿದ್ದು. ಇದು ಒಂದು ಸ್ವಲ್ಪ ನನಗೆ ಪ್ರಚೋದಿಸ್ತು ಅಂತ ಹೇಳ್ಬೋದು, ಪ್ರೇರೇಪಿಸ್ತು ಅಂತ ಹೇಳೋದಕ್ಕಿಂತ. ಹಾಗಾಗಿ ಈ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಒಂದೆರಡು ನನ್ನ ಅನಿಸಿಕೆಗಳನ್ನು ಹೇಳೋಣ ಅಂತ ಅಂದ್ಕೊಂಡೆ. ಈ ಸಾಹಿತ್ಯದ ಕಾರ್ಯಕ್ರಮಗಳು, ಎಸ್ಪೆಷಲಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಗಳು ಇತ್ತೀಚಿನ ದಿನಗಳಲ್ಲಿ ಹೇಗಾಗ್ಬಿಟ್ಟಿದೆ ಅಂತಂದರೆ, ನೀವು ಯಾವ ಕೃತಿಯ ಯಾವ ಕೃತಿಕಾರನ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಯಾವ ಪಂಥದ ಜನ ಇರ್ತಾರೆ ಅಂತ ಗುರುತಿಸ್ಬಿಡ್ಬೋದು. ನೀವು ಅಲ್ಲಿಗೆ ಹೋಗೋದಕ್ಕೆ ಮುಂಚೆನೇ ಗೊತ್ತಿರುತ್ತೆ, you can guess, ಈ ಕಾರ್ಯಕ್ರಮದಲ್ಲಿ ಇಂಥವ್ರು ಮಾತ್ರ ಇರ್ತಾರೆ, ಇಂಥವ್ರು ಇರೋದಿಲ್ಲ ಅಂತೇಳಿ. ಹಾಗೆ ಆಗಿರೋದ್ರಿಂದ ಅಲ್ಲಿ ಸಂವಾದ ಎಲ್ಲಿ ನಡೆಯಲಿಕ್ಕೆ ಸಾಧ್ಯ ಇದೆ ನಿಮಗೆ? ನಾನು ಕೀರಂ ನಾಗರಾಜ್ ಅವರು ಒಂದೆರಡು ಡಿ ಆರ್ ನಾಗರಾಜ್ ಅವರು ಮಾತಾಡಿದ ಸಮಾರಂಭಗಳಿಗೂ ಹೋಗಿದ್ದೆ. ಕಿರಣ್ ನಾಗರಾಜ್ ಅವರು, ಜಿ ಎಚ್ ರಾಘವೇಂದ್ರ ಅವರು, ಈ ಸರಿ ಹಾಂ ರಾಘವೇಂದ್ರ ರಾವ್, ಎಚ್ ಎಸ್ ರಾಘವೇಂದ್ರ ಅವರುಗಳೆಲ್ಲ ಮಾತಾಡುವ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಗಳಿಗೆ ನಾನು ಹೋಗಿದ್ದೀನಿ. ಅಲ್ಲಿ ನಿಜವಾದ ಅರ್ಥದ ಒಂದು ಮಂಥನ ನಡೀತಿತ್ತು. ಆ ಕೃತಿಕಾರನನ್ನು ಮೆಚ್ಚಿಸಬೇಕು ಅನ್ನುವಂತಹ ಒತ್ತಡಗಳು ಅಲ್ಲಿ ಇರ್ತಿರಲಿಲ್ಲ. It was it used to be very insightful and there used to be some kind of conversation, communication. ಈ ಸಂವಾದ ಸಂಸ್ಕೃತಿ ಬಹುಶಃ ನಮ್ಮ ದೇಶದಲ್ಲಿ ಅಥವಾ ನಮ್ಮ ನಡುವೆ, ನಮ್ಮ ಸುತ್ತಲ ಪರಿಸರದಲ್ಲಿ ಕಳೆದ ಒಂದು ಎಂಟು ಹತ್ತು ವರ್ಷಗಳಲ್ಲಿ ಹೋಗ್ಬಿಟ್ಟಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. We are all living in echo chambers. ನಾ ಈ ಎಕೋ ಚೇಂಬರ್ಗಳ ಬಗ್ಗೆ ಆಗಾಗ ಮಾತಾಡ್ತಿರ್ತೀನಿ. ನಾವು ನಮಗೆ ಬೇಕಾದ್ದನ್ನು ಮಾತ್ರ ಕೇಳಿಸ್ಕೊಳ್ತಾ, ನಮಗೆ ಬೇಕಾದ್ದನ್ನು ಮಾತ್ರ ಓದ್ತಾ, ನಮಗೆ ಬೇಕಾದ್ದನ್ನು ಮಾತ್ರ ನೋಡ್ತಾ ಇದ್ದೀವಿ ನಾವು ಅಂತ. ನನಗೆ ಇಷ್ಟವಾಗದೇ ಇರೋದು ಏನೋ ಬಂದರೆ, ನನಗೆ ಇಷ್ಟವಾಗದೇ ಇರೋದು ಏನೋ ಕೇಳಿದರೆ ಅದನ್ನು ನಾನು ಕೇಳಿಸ್ಕೊಳ್ಳೋಕ್ಕೂ ಹೋಗೋದಿಲ್ಲ, ನೋಡೋದಕ್ಕೂ ಹೋಗೋದಿಲ್ಲ, ಓದೋದಕ್ಕೂ ಹೋಗೋದಿಲ್ಲ, ತಿರಸ್ಕರಿಸ್ಬಿಡ್ತೇನೆ. ಸಿ, ಅರಿಸ್ಟಾಟಲ್ದು ಒಂದು ತುಂಬ ಹಳೆ ಮಾತಿದೆ, ನೀನು ಒಪ್ಪದೇ ಇರುವಂತಹ ಯಾವುದೋ ಒಂದು ಯೋಚನೆ ನಿನ್ನ ತಲೆಗೆ ಬಂದರೂ ಅದನ್ನ ನಿನ್ನ ತಲೆಯಲ್ಲಿ ಆಟ ಆಡೋದಕ್ಕೆ ಬಿಡು ಅಂತ ಹೇಳ್ತಾನೆ Aristotle. You may not accept it, but let it entertain your mind. ಅದನ್ನು ನಾವು ಮಾಡ್ತಾ ಇಲ್ಲ ಇವತ್ತು. ನಮಗೆ ಇಲ್ಲಿ ಕಾಣ್ತಾ ಇರೋದು ಬರೀ ಬ್ಲ್ಯಾಕ್ ಆ್ಯಂಡ್ ವೈಟ್ಗಳಷ್ಟೇ. Either you are with me or you are against me ಅಷ್ಟೇ. ಮಧ್ಯದಲ್ಲಿ ಯಾರೂ ಇಲ್ಲ ಅನ್ನೋ ಥರದ್ದು ಇವತ್ತಿನ ಮಾಧ್ಯಮದ ಸಂಕಟ ಇದು ಅಂತ ನಾನು ಹೇಳೋದು. ಮಾಧ್ಯಮದಲ್ಲಿ ಇದ್ದು ಬಂದವನಾದ್ರಿಂದ ಮಾಧ್ಯಮದಲ್ಲಿ ಕೆಲಸ ಮಾಡೋ ಹುಡುಗ ಹುಡುಗಿಯರ ಪರಿಚಯ ನನಗಿರೋದ್ರಿಂದ, ಅವರುಗಳ ವ್ಯಕ್ತಿತ್ವ ನನಗೆ ಗೊತ್ತಿರೋದ್ರಿಂದ, ಅವರು ಅನುಭವಿಸ್ತಾ ಇರುವಂತಹ ಸಂಕಟಗಳು ನನಗೆ ಗೊತ್ತಾಗುತ್ತೆ. ಯಾರು ಯಾವ ಪಂಥಕ್ಕೂ ಸೇರಿದವರಲ್ಲ, ತುಂಬ ಜನ ಮಾಧ್ಯಮದಲ್ಲಿರೋರು. ಅವರು ಗೋಧಿ ಮೀಡಿಯಾನೂ ಅಲ್ಲ, ಸಿದ್ದು ಮೀಡಿಯಾನೂ ಅಲ್ಲ. ಆದರೆ ಹಾಗೆ ಕೆಲಸ ಮಾಡಬೇಕಾದ ಅನಿವಾರ್ಯತೆಯಲ್ಲಿ ಅವರು ಸಿಗಾಕೊಂಡಿರ್ತಾರೆ. ಇದು ತುಂಬ ಏನೋ ತಳಮಳ ಹುಟ್ಟಿಸುವಂಥ ವಿಚಾರ ಇದು. ಈ ಪುಸ್ತಕ ಬಿಡುಗಡೆ ಅಥವಾ ಸಾಹಿತ್ಯದ ಕಾರ್ಯಕ್ರಮಗಳಲ್ಲಿ ಒಂದು ಕಾಣೋದು ಈ ಥರ.
ಆದರೆ ಅವರ ಬರವಣಿಗೆ ಭಾಳ ವಿಭಿನ್ನವಾಗಿರುವಂಥದ್ದು. ತುರುವನೂರು ಮಂಜುನಾಥ್ ವೃತ್ತಿ ಜೀವನ ನಿರಂತರವಾಗಿ ಬಹುಶಃ ಮೂರು ದಶಕಗಳ ಕಾಲ ನಿರಂತರವಾಗಿ ಒಬ್ಬ ಪತ್ರಕರ್ತ ಆಗಿ ಕೆಲಸ ಮಾಡ್ಕೊಂಡು ಬರೋದಿದೆಯಲ್ಲ, ಭಾಳ ಕಷ್ಟದ ಕೆಲಸ. ಭಾಳ ಜನ ಪತ್ರಕರ್ತರುಗಳು ಸಿಗ್ತಾರೆ, ಹಾದಿ ಬೀದಿಯಲ್ಲೂ ಕೂಡ ಈಗ ಪತ್ರಕರ್ತರುಗಳು ಸಿಗ್ತಾರೆ, ವಿಸಿಟಿಂಗ್ ಕಾರ್ಡ್ ಪತ್ರಕರ್ತರುಗಳು ಸಿಗ್ತಾರೆ. ನಾನು ಪತ್ರಕರ್ತ ನಾನು ಪತ್ರಕರ್ತ ಅಂತೇಳಿ ಹೇಳ್ಕೊಂಡು ಬರುವವರ ಸಂಖ್ಯೆ ಜಾಸ್ತಿ ಆಗಿದೆ. ಅದೇನು ಲಾಭ ಇದೆ ಇಲ್ಲಿ ಗೊತ್ತಿಲ್ಲ. ಆದರೆ ಆ ಕಾಲದಿಂದ ಈ ಕಾಲದವರೆಗೆ ದಶಕಗಳನ್ನು ದಾಟಿ ದಾಟಿ ಬಂದಂಥವರ ಪತ್ರಕರ್ತರುಗಳ ಸಂಖ್ಯೆ, ಆ ಪತ್ರಕರ್ತ ಅನ್ನುವಂಥ ಹೆಸರನ್ನು ಈಗಲೂ ಉಳಿಸ್ಕೊಂಡಿದ್ದಾರೆ ಅಂದರೆ ಅದರಿಂದ ಅವರ ಶ್ರದ್ಧೆ ಇದೆ. ಅವರ ಶ್ರದ್ಧೆಯ ಮೂಲಕ ಆ ವೃತ್ತಿಗೆ ಘನತೆಯನ್ನು ಕಾಪಾಡ್ಕೊಂಡು ಬಂದಿದ್ದಾರೆ ಅಂತಲೇ ಅರ್ಥ. ಆ ಕಾರಣಕ್ಕೋಸ್ಕರ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ತುರುವನೂರು ಮಂಜುನಾಥ್ ಅವರಿಗೆ ಅಭಿನಂದನೆ. ಕೆಲಸ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡುವ ಸಂದರ್ಭಗಳಲ್ಲಿ ಅನೇಕರು ಸರ್ ನಾನು ಪತ್ರಕರ್ತ ಸರ್ ಅಂತೇಳಿ ವಿಸಿಟಿಂಗ್ ಕಾರ್ಡ್ ಇಟ್ಕೊಂಡ್ಬರ್ತಾರೆ. ಸಮಸ್ಯೆ ಏನಾಗಿದೆ ಅಂದರೆ ಇವತ್ತು ಸುಳ್ಳು ಜೊಳ್ಳು ಪತ್ರಕರ್ತರ ನಡುವೆ ಅಸಲಿ ಪತ್ರಕರ್ತರುಗಳು ಉಳ್ಕೊಳ್ಳೋದೇ ಕಷ್ಟ ಆಗಿದೆ. ಆ ಸ್ಥಿತಿ ಬಂದಿದೆ. ಏನಕ್ಕೆ ಅದು ಬಂದಿದೆ ಅದರ ಬಗ್ಗೆ ನಾನು ವಿಮರ್ಶೆ ಮಾಡ್ಕೊಳ್ಳೋಕೆ ಹೋಗೋದಿಲ್ಲ, ಈ ಈಗಿನ ಸಂದರ್ಭ ಅಲ್ಲ. ಆದರೆ ಪತ್ರಿಕೋದ್ಯಮ ವೃತ್ತಿಯನ್ನು ಯಾವ ಎತ್ತರಕ್ಕೆ ಕಟ್ಟಿಕೊಟ್ಟಂಥ ನೆಲದಲ್ಲಿ ಅದಾಗಬಾರ್ದು ಅನ್ನೋದು ನಮ್ಮ ನಿರೀಕ್ಷೆ, ಕಾಳಜಿ. ಭಾರತೀಯ ಪತ್ರಿಕೋದ್ಯಮದ ಸಂದರ್ಭದಲ್ಲಿ ನಾವು ನೋಡುವಾಗ ಇವತ್ತಿಗೂ ಕೂಡ ಇಬ್ಬರು ದಾರ್ಶನಿಕರನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ.
ಒಂದು ಮಹಾತ್ಮ ಗಾಂಧೀಜಿ ಮೂಲತಃ ಪತ್ರಕರ್ತರಾಗಿದ್ದಂಥವ್ರು, ಅನಂತರ ಚಳವಳಿಗಾರ. ಹಾಗೆ ಮತ್ತೊಬ್ಬರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಐದು ಪತ್ರಿಕೆಗಳ ಸಂಪಾದಕರಾಗಿ ಕೆಲಸ ಮಾಡಿದವರು, ಸಂವಿಧಾನವನ್ನು ನಮಗೆ ಕಟ್ಟಿಕೊಟ್ಟಂಥವ್ರು. ಅವರ ಆದರ್ಶಗಳೇನು, ಆ ನೆಲೆ ಏನು, ಅದರ ಹಿನ್ನೆಲೆಯಲ್ಲಿ ಎಷ್ಟು ಜನರು ಚಿಂತನ ಮಂಥನವನ್ನು ಮಾಡ್ತಾ ಇದ್ದೀವಿ, ಹೆಜ್ಜೆ ಇಡ್ತಾ ಇದ್ದೀವಿ, ನಾವು ನಾವೇ ಪರಾಮರ್ಶೆ ಮಾಡ್ಕೋಬೇಕು. ಹಾಗೆ ನಾಡಿನ ಪತ್ರಿಕೋದ್ಯಮದಲ್ಲೂ ಸಂದರ್ಭದಲ್ಲೂ ಕೂಡ ಇಂಥ ಅನೇಕ ಮಹನೀಯರುಗಳು ಇದ್ದಾರೆ. ಜಾಹೀರಾತೇ ಇಲ್ಲದೆ ಪತ್ರಿಕೆ ನಡೆಸಿ ತೋರಿಸ್ಕೊಟ್ಟಂಥವ್ರು ಇದ್ದಾರೆ. ಲಂಕೇಶ್ ಪತ್ರಿಕೆ ಇರ್ಬೋದು, ರವಿ ಬೆಳಗೆರೆ ಹಾಯ್ ಬೆಂಗಳೂರು ಇರ್ಬೋದು, ಸಣ್ಣ ಜಾಹೀರಾತನ್ನು ಕೂಡ ಪಡೆದೆ ಪತ್ರಿಕೆ ನಡೆಸಿದಂಥವ್ರು ಇದ್ದಾರೆ. ಈಗ ಅನಂತ್ ಶನಿವಾರ ಅವರು, ನಾವು ಜಿಲ್ಲಿ ನಾಗರಾಜ್ ಇದ್ದಾರೆ, ನಮ್ಮೆಲ್ಲ ಅನೇಕ ಸ್ನೇಹಿತರುಗಳು ಇಲ್ಲಿದ್ದಾರೆ. ಜಾಹೀರಾತಿಲ್ಲದೆ ಪತ್ರಿಕೆ ನಡ್ಸೋಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಹಂತಕ್ಕೆ ಬಂದಿದೆ. ಜಾಹೀರಾತನ್ನು ಕೊಟ್ಟರೆ ನಿಮ್ಮನ್ನು ಅಲ್ಲೇ ಕುಳಿತಲ್ಲಿಯೇ ಇಂದ್ರ ಚಂದ್ರ ಎಲ್ಲವನ್ನೂ ಮಾಡಿ ಒಪ್ಪ ಓರಣ ಮಾಡಿ ಅದನ್ನೇ ಓದುಗರಿಗೆ ಕಳಿಸ್ಕೊಡುವಂಥ ಕಾಲಘಟ್ಟಕ್ಕೆ ಬಂದಿದ್ದೇವೆ. ಸತ್ಯವನ್ನು ಮರೆಮಾಚಿ ಸುಳ್ಳುಗಳನ್ನೇ ವಿಜೃಂಭಿಸುತ್ತೆ ಅಂತ ನಾವು ಬೇರೆ ಬೇರೆ ಕಡೆ ಹೇಳ್ತೀವಿ. ಪತ್ರಿಕೋದ್ಯಮದಲ್ಲೂ ಕೂಡ ಈ ಥರದ ಕಾಲ ಸಂದರ್ಭ ಬಂದಿದೆ. ಹಾಗಾಗಿ ಇದರ ವೈರುಧ್ಯಗಳ ನಡುವೆ ನಮ್ಮ ವೃತ್ತಿಯ ಸವಾಲುಗಳನ್ನು ಉಳಿಸ್ಕೊಂಡು ಹೆಜ್ಜೆ ಇಟ್ಕೊಂಡು ಹೋಗೋದೇ ಬಹಳ ದೊಡ್ಡ ಕಷ್ಟದ ದಿನಗಳಲ್ಲಿ ನಾವು ಎಲ್ಲ ಇದ್ದೇವೆ. ಹಾಗಾಗಿ ಈ ಹೊತ್ತಿನಲ್ಲಿ ಒಬ್ಬ ಪತ್ರಕರ್ತ ಆಗಿ ತನ್ನೊಳಗಡೆ ಇರುವಂಥ
ನಾನು ಆಗಾಗಲೇ ಅಪಾಯಿಂಟ್ ಆಗಿತ್ತು, ಸಿವಿಲ್ ಸರ್ವಿಸ್ ಎಕ್ಸಾಮ್ ಮುಗಿದು ನಾನು ಹೊಸಪೇಟೆ ಅಸಿಸ್ಟೆಂಟ್ ಕಮಿಷನರ್ ಇದ್ದೆ. ಇವನು ಮುಗಿಸ್ಕೊಂಡು ಎಲ್ಲಾರು ಜಾಬ್ಗೆ ಹೋಗ್ಬೇಕು ಜಾಬ್ಗೆ ಹೋಗ್ಬೇಕು ಅಂತ ಇವನು ಬರೀ ಪುಸ್ತಕ ಬರೆಯೋದು, ಇದನ್ನು ಓದ್ಕೊಳ್ಳೋದು, ಅದು ಇದು ಸಾಹಿತ್ಯಿಕವಾಗಿ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ತೊಡಗಿಸ್ಕೊಂಡು ಇರ್ತಿದ್ದ. ಇವನಿಗೆ ಸೇರಿಸಲೇಬೇಕು, ನಾವು ಬಂದು ನನಗೆ ಜಾಬ್ ಹೋಗ್ಬೇಕು, ಸಂಯುಕ್ತ ಕರ್ನಾಟಕಕ್ಕೆ ಅರ್ಜಿ ಹಾಕಿದ್ದೀನಿ, ಯಾರ ಮೂಲಕನಾದರೂ ಹೇಳಿಸ್ಬೇಕಲ್ಲ, ನೀವು ದಯವಿಟ್ಟು ಹೆಂಗೆ ಹೇಳ್ತೀರ ಹೇಳಿ. ನಮ್ಮ ಅಪ್ಪಾಜಿ ತಿಪ್ಪಣ್ಣನವರು, ಈಗ ನಮ್ಮ ಯಾವಾಗಲೂ ಹೇಳಿದ್ರು ಹನುಮೇಶ್ ಯಾವಾಗಲೂ ಆ ಕಾಲದ ಭಾಳ ಸಜ್ಜನ, ಭಾಳ ಸಾಂಸ್ಕೃತಿಕವಾದ ರಾಜಕಾರಣಿ. ಅವರಿಗೂ ರಾಮಕೃಷ್ಣ ಹೆಗಡೆ ಅವರಿಗೂ ತುಂಬ ಬಾಂಧವ್ಯ ಇತ್ತು. ಜೊತೆಗೆ ನಮ್ಮ ಸಂಯುಕ್ತ ಕರ್ನಾಟಕದ ಶಾಮರಾವ್ ಅವರು ಕೂಡ ಈ ಗುಂಪಿನ ಅವ್ರಿಗೆ ಭಾಳ ದಿನ ಒಂದು ಅಂಡರ್ಸ್ಟ್ಯಾಂಡಿಂಗ್. ಇವನಿಗೆ ಅದು ಯಾಕೆ ತಲೆಯಲ್ಲಿ ಬಂತು, ಕರ್ಕೊಂಡು ಹೋಗು ಅಪ್ಪಾಜಿ ಅವ್ರ ಹತ್ರ ಒಂದು ಲೆಟ್ರ್ ಕೊಡಿಸಿ ಹೇಳಿಸಿ. ಸರಿ, ಮನೇಲಿ ಮೇಲೆ ಇದ್ದರು, ಇವನು ಕರ್ಕೊಂಡು ಹೋದೆ. ಇವ್ನು ಹಿಂಗೆ ಬಂದಿದ್ದಾನೆ, ಇವನು ಯಾವ ಕಲ್ತ, ಇವನು ಏನು ಓದಿದ್ದಾನೆ ಅಂತ ಕಳಿಸ್ತೀಪ್ಪ. ಇವನು ಅಷ್ಟು ಊರಲ್ಲಿ ಅನಾಮಿಕನಾಗಿದ್ದ, ಯಾವ್ದು ಹೆಸರು ಕೂಡ ಬೈಲಿಗೆ ಕೂಡ ಬರ್ತಾ ಇರಲಿಲ್ಲ. ಇಲ್ಲ ಇಲ್ಲ, ಒಂದು ಜರ್ನಲಿಸಮ್ ಆಗಿದೆ, ಈಗ ಇಂಟರ್ವ್ಯೂ ಬಂದಿದೆ, ಉಳಿದದ್ದೇನು ಪ್ರಯತ್ನ ಅಂತೂ ಮಾಡೋಣ, ಆದರೆ ಅವನಿಗೆ ಭಾಳ ಒಳ್ಳೆಯದು. ಸರಿ ಆಯ್ತು, ಯಾರಿಗೆ ಹೇಳ್ಬೇಕು?
ಶ್ಯಾಮರಾಯರಿಗೆ ಶ್ಯಾಮರಾಯರಿಗೆ ಹೇಳ್ತೀನಿ, ಬಟ್ ಅವ್ರಿಗೆ ಎಷ್ಟು ಒತ್ತಡಗಳು ಇರ್ತಾವೋ ಗೊತ್ತಿಲ್ಲ. ರಾಮಕೃಷ್ಣ ಹೆಗ್ಡೆ ಅವ್ರಿಗೆ ಫೋನ್ ಮಾಡ್ತೀನಿ, ಅವರು ರಾಮ ಶ್ಯಾಮರಾಯರಿಗೆ ನನಗೆ ರೆಫರ್ ಮಾಡಿಕೊಡ್ತಾರೆ, ನಾನು ಮಾತಾಡ್ತೀನಿ. ರಾಮಕೃಷ್ಣ ಹೆಗ್ಡೆ ಅವರಿಗೆ ಫೋನ್ ಮಾಡಿದ್ರು. ಅವರು ಶ್ಯಾಮರಾಯರಿಗೆ ಹಿಂಗೆ ಬರ್ತಾರಂತೆ ತುರುವನೂರು ಹುಡುಗ ತುರುವನೂರು ಮಂಜುನಾಥ್ ಅಂತ, ಅವನಿಗೆ ನೋಡಿ ಸೆಲೆಕ್ಷನ್ ಮಾಡೋದ್ರ ಬಗ್ಗೆ ಅವನ ಮೌಲ್ಯಗಳನ್ನು ನೋಡಿ ಮಾಡಿ ಅಂತ. ಸರಿ ಹೋಗಪ್ಪ, ರಾತ್ರಿ ರಾತ್ರಿ ಬಸ್ ಹತ್ಸಿದ್ವಿ. ಇವನ್ ಬಸ್ಸು ಲೇಟಾಗಿ ಇಂಟ್ರ್ಯೂ ಸ್ಟಾರ್ಟ್ ಆಗಿ ಇವನ್ ಬಂದು ಅಲ್ಲಿ ಜಾಯಿನ್ ಆಗಿ ಆ ಕ್ಯೂನಲ್ಲಿ ನಿಂತ್ಕೊಳ್ಳೋಷ್ಟೊತ್ತಿಗೆ ಶ್ಯಾಮರಾಯರು ಬೆಲ್ ಲಾಸ್ಟ್ ಬೆಲ್ ಹೊಡೆದು ಬಿಟ್ಟಿದ್ದಾರೆ. ಅವರು ಎಂಥ ವ್ಯಕ್ತಿಗಳು ಅಂತ ಗೊತ್ತು. ಲಾಸ್ಟ್ ಇನ್ನು ಐದು ನಿಮಿಷ ಇದೆ, ಇನ್ನೇನು ಇವನು ಯಾರು ಬಂದು ಇವ್ರು ಯಾರೋ ಹೇಳಿದ್ರು ರಾಮಕೃಷ್ಣ ಹೆಗ್ಡೆ ಅವರು, ಅವನು ಆ ಹುಡುಗ ಯಾರು ತುರುವನೂರು ಮಂಜುನಾಥ್, ಅದೇ ಅವನು ಉಳಿಸಿದ್ದೇ ಊರು ಅಂತ ಹೇಳ್ತೀನಿ ನಾನು ಅಷ್ಟೇ. ಮಂಜುನಾಥನ ಹೆಸರು ಮಾಡ್ತಾರೆ ತುರುವನೂರು ಅನ್ನುವಂಥದ್ದು ಅವ್ರ ಮನದಲ್ಲಿದ್ದಂಥ ಒಂದು ಶಬ್ದ. ಆಮೇಲೆ ಎಲ್ಲಿ ಯಾಕೆ ಬರಲೇ ಇಲ್ಲಲ್ಲ ನೋಡಿ, ಆ ಕಾಲದ ಒಂದು ಕಳಕಳಿ, ಸಜ್ಜನಿಕೆ, ಮಾತಿಗಿದ್ದಂಥ ಗೌರವ ಇವತ್ತು ನಾವು ಸ ಅದನ್ನು ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಸಾಧ್ಯತೆ ಇಲ್ಲ. ಶ್ಯಾಮರಾಯರು ಕೂತಲ್ಲೇ ಫೋನ್ ಮಾಡಿ ರಾಮಕೃಷ್ಣ ಹೆಗ್ಡೆ ಅವ್ರಿಗೆ ಫೋನ್ ಮಾಡಿ, ಯಾರನ್ನೋ ಹೇಳಿದ್ರು ಒಬ್ಬ ಹುಡುಗ, ಅವ್ನು ಯಾರು ಇಲ್ಲಿ ಇಲ್ಲ, ಯಾವ ಅಯೋಗ್ಯನ ಬಗ್ಗೆ ನೀವು ಹೇಳಿದ್ರಿ ಅಂತ. ಅವ್ರು ಅದೇ ದಾಟಿ ಒಳಗಡೆ ಯಾರೋ ಹುಡುಗರ್ನ ಹೇಳಿದ್ರೆ ಅವ್ನು ಯಾರು ಬರಲೇ ಇಲ್ವಂತಲ್ಲ ತಿಪ್ಪಣ್ಣವ್ರೆ ಅಂತ ಒಂದು ಫೋನ್ ಮಾಡಿ, ಅವ್ರು ಅವನ್ನ ಬಿಟ್ಟರು, ಇವನು ಎಲ್ಲಿದಾನ ಬಿಟ್ಟರು, ನನ್ ಕರ್ಸಿ, ನೀನ್ ತಗೊಂಬಂದು ಅವ್ನು ಯಾವ ನಿಲ್ಸಿದ, ಅವ್ನು ಎಂಟ್ರಿಗೆ ಹೋಗೋಕ್ಕೂ ಯೋಗ್ಯತೆ ಇಲ್ದಂಗೆ ಕರ್ಕೊಂಬಂದು ಇಲ್ಲಿ ನಿಲ್ಸಿ ನನ್ನ ಮರ್ಯಾದೆ ಮಾಡ್ತೀಯ ಅಂತ. ಇಲ್ಲಪ್ಪ ಅವ್ನು ಅಲ್ಲೇ ಇದ್ದಾನೆ, ಎಲ್ಲೇ ಇದೆಯೋ ಎಲ್ಲಿದೆಯೋ, ಫೋನ್ ಇಲ್ಲ ಏನಿಲ್ಲ, ಇವ್ನು ಎಲ್ಲಿ ಸಿಗ್ಬೇಕು ನನಗೆ, ಎಲ್ಲಿ ಆಗ್ಬೇಕು, ಆ ಕಾಲಕ್ಕೆ ನೀವು ಮೊಬೈಲ್ಗಳು ಇಲ್ಲ, ಎಲ್ಲಿ ಹುಡ್ಕೋದಂತ ನಾನು ವಿಪರೀತ ಬಯಸ್ಕೊಂಡಿದ್ದೀನಿ. ನೀನು ನನ್ನ ಎದುರಿಗೆ ನಿಲ್ಬೇಡ, ಇಂಥನ್ನೆಲ್ಲ ತಂದು ನಿಲ್ಲಿಸಿ ನನ್ನ ಮಾತಿಗೆ ಅಂದಿಲ್ಲ, ಎಷ್ಟು ದೊಡ್ಡವರಂತ ಪ್ರಯತ್ನ ಮಾಡಿದೆ. ಸಣ್ಣ ಒಬ್ಬ ಸಂಯುಕ್ತ ಕರ್ನಾಟಕದ ವರದಿಗಾರನ ಹೋಗುವಂಥ ವ್ಯಕ್ತಿಗೆ ರಾಮಕೃಷ್ಣ ಹೆಗಡೆ ಅಂತವರು, ಶ್ಯಾಮರಾಯರಂಥವ್ರು ಪಟ್ಟ ಪ್ರಯತ್ನ ಇವತ್ತು ಇವನ್ ಜೀವನ ರೂಪಿಸಿ ಇಲ್ಲಿವರೆಗೂ ತಂದಿದೆ. ಒಬ್ಬ ವಿಲೇಖಕರನ್ನು ರೂಪಿಸಿದೆ ನಿಮಗೆ ಅನ್ನುವಂಥ ಒಂದು ಸಣ್ಣ ಒಂದು ಉದಾಹರಣೆಯನ್ನು ನಿಮಗೆ ಕೊಡ್ಲಿಕ್ಕೆ ಈ ವಿಷಯವನ್ನು ಹೇಳಿದೆ. ಇದರಲ್ಲಿ ಅವನ ಬದುಕಿನ ಹೋರಾಟ ಎಲ್ಲಿಂದ ಶುರುವಾಯ್ತು ಹೆಂಗೆ, ಲಾಸ್ಟ್ ಮೂಮೆಂಟ್ ಬಾಗಿಲಾಕೋದ್ರೊಳಗೆ ಗೇಟ್ ಎಗರಿ ಒಳಗೆ ಹೋದ. ಹೋದ ತಕ್ಷಣ ಅವನು ನಾನು ಇಲ್ಲ ಮುಗಿದ್ಬಿಟ್ಟಿದ್ದೆ ಬಾಗಿಲಾಕಂದಿದ್ದಾರೆ ಅಂತ. ಇಲ್ಲ ಇಲ್ಲ ನನಗೆ ನಾನು ಒಂದು ಐದೇ ನಿಮಿಷ ಕಂಡು ಬರ್ತೀನಿ ಅಂತ ಒಳಗಡೆ ಹೋಗಿ ವಾಚಾಮ ಗೋಚರವಾಗಿ ಬೈಸ್ಕೊಂಡಿದ್ದಾನೆ. ಫಸ್ಟಿಗೆ ಅವನು ಸ್ಟಾರ್ಟ್ ಆಗಿದ್ದೆ ಅವನ ವರದಿ ವಾಚನ ಅಲ್ಲಿಂದ. ಸಿಕ್ಕಾಪಟ್ಟೆ ಶಾಮರಾಯರ್ ಬೈದು ಆಮೇಲೆ ಹೋಗು ಆಯ್ತು, ಅವರೆಲ್ಲ ದೊಡ್ಡವ್ರು ಹೇಳಿದ್ದಾರೆ, ಏನೋ ಜೀವನ ಮಾಡ್ಕೊ ಅಂತೇಳಿ. ಆಗ ನನಗೆ ಗೊತ್ತಿದ್ದ ಮಟ್ಟಿಗೆ ಈ ರಾಜಣ್ಣ ಅವ್ರ ಜೊತೆ ಕೂಡಿಸಿದ್ರು ಅಂತ ಅನಿಸುತ್ತೆ. ಇದು ಇವನ್ನೆಲ್ಲ ಹೇಳ್ತೀನಿ ನಾನು, ಇವತ್ತೇ ರಾಜಣ್ಣ ಅವ್ರನ್ನ ನೋಡಿದ್ದು. ಈ ರೀತಿ ಅವನ ಬದುಕು ತಂತಾನೇ ಎಲ್ಲೋ ತೆರೆದುಕೊಳ್ತಾ ಬಂತು. ಅದು ಎರಡು ದಳ ಒಂದು ಹೂವು ಅರಳಿದಂಗೆ ಎಲ್ಲೋ ಅರಳ್ಕೊಂತ ಇಲ್ಲಿವರೆಗೂ ಬಂದಿದ್ದಾನೆ. ಇಷ್ಟು.